ಎಸ್, ಮತ್ತೊಂದು ಪ್ರಮುಖವಾದ ಸುದ್ದಿಯನ್ನ ನೋಡೋದಾದ್ರೆ namma clinic ವಿಚಾರಕ್ಕೆ ಸಂಬಂಧಪಟ್ಟಂತಹ ಸುದ್ದಿ ಇದು. ನಮ್ಮ ಕ್ಲಿನಿಕ್ಗೆ ಮೇಜರ್ ಸರ್ಜರಿ ಆಗ್ಬೇಕಾಗಿದೆ. ಬಹಳಷ್ಟು ನಿರೀಕ್ಷೆ ಮೂಡಿಸಿದ್ದಂತಹ namma clinic ಈ ಯೋಜನೆಗೆ ಈಗ ಮೇಜರ್ ಸರ್ಜರಿ ಆಗ್ಬೇಕು. ಹಲಸೂರಿನ ಜೋಗುಪಾಳ್ಯದಲ್ಲಿರುವಂತಹ namma clinic ಸೀಲಿಂಗ್ ಕಿತ್ತು ಬರ್ತಾ ಇದೆ, ಆ ಸ್ಥಿತಿಯಲ್ಲಿದೆ ಈ ಕ್ಲಿನಿಕ್. ಹೀಗಾದ್ರೆ ಅಲ್ಲಿಗೆ ರೋಗಿಗಳು ಬರೋದಾದ್ರೂ ಹೇಗೆ? ರೋಗಿಗಳಿಗೆ ಮಲ್ಗೋದಕ್ಕೂ ಸರಿಯಾದಂತ ಜಾಗ ಇಲ್ಲ. ಹಲಸೂರಿನ ಜೋಗುಪಾಳ್ಯದಲ್ಲಿದೆ ಈ namma clinic. ಬಹುತೇಕ ನಮ್ಮ ಕ್ಲಿನಿಕ್ನ ಪರಿಸ್ಥಿತಿ ಹೀಗೆ ಆಗಿದೆ. ರೋಗಿಗಳು ಬಂದ್ರೆ ಮಲ್ಗೋಕ್ ಜಾಗ ಇಲ್ಲ, ವಿದ್ಯುತ್ ಸಂಪರ್ಕ ಇಲ್ಲ, ಇಸಿಜಿ ಮಷಿನ್ ಹಾಳಾಗಿದೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ರಿಯಾಲಿಟಿ ಚೆಕ್ ನಲ್ಲಿ ನಮ್ಮ ಕ್ಲಿನಿಕ್ನ ಅಸಲಿಯತ್ತು ಅನಾವರಣ ಆಗಿದೆ. ಶೌಚಾಲಯಗಳಲ್ಲಿ ಸರಿಯಾದ ನೀರಿನ ವ್ಯವಸ್ಥೆ ಇಲ್ಲ. ಬಂದಂತ ರೋಗಿಗಳು ಹಾಗಾದ್ರೆ ಶೌಚಾಲಯಕ್ಕೆ ಹೋಗ್ಬೇಕು ಅಂತಂದ್ರೆ ಎಲ್ಲಿಗೆ ಹೋಗೋದು? ಪಕ್ಕದ ಅಪಾರ್ಟ್ಮೆಂಟ್ನಿಂದ ನೀರ್ ತರೋ ಸ್ಥಿತಿ ಇದೆ. ಬೇರೆ ಕಟ್ಟಡಕ್ಕೆ ಶಿಫ್ಟ್ ಮಾಡ್ತೀವಿ ಅಂತ ಅಧಿಕಾರಿಗಳು ಹೇಳ್ತಾ ಇದ್ದಾರೆ ಹೊರತು ಶಿಫ್ಟ್ ಆಗ್ತಾ ಇಲ್ಲ. ಬಡವರಿಗೆ ಅನುಕೂಲ ಆಗ್ಬೇಕಾದಂತಹ ಈ namma clinic ಯಾರೂ ಈ ಕಡೆ ತಲೆ ಹಾಕದ ರೀತಿ ಈಗ ಆ ಪರಿಸ್ಥಿತಿಯಲ್ಲಿದೆ. ಸೀಲಿಂಗ್ ಕಿತ್ತು ಬರೋ ಸ್ಥಿತಿಯಲ್ಲಿದೆ. ಅಲ್ಲಿನ ಚಿತ್ರಣ ನೋಡ್ತಾ ಇದ್ದೀರಿ. ಇದು namma clinic ಅಂತ ಯಾರಾದ್ರೂ ಹೇಳ್ತಾರ? ಕಸದ ತೊಟ್ಟಿಯಾಗಿದೆ ಅದು.
Namma clinic ಡೆಂಗ್ಯೂ ಪ್ರೊಡ್ಯೂಸ್ ಮಾಡುವಂಥ ಒಂದು ಕೇಂದ್ರ ಆಗ್ತಾ ಇದೆಯಾ? ಈ ಬಗ್ಗೆ ರಿಯಾಲಿಟಿ ಚೆಕ್ ಮಾಡೋದಕ್ಕೆ ಸದ್ಯಕ್ಕೆ ನಾವು ಹಲ್ಸೂರಿನ ಕ್ಲಿನಿಕ್ನ ಮುಂಭಾಗದಲ್ಲಿದ್ದೀವಿ. ಗಮನಿಸ್ತಾ ಇದ್ದೀರಾ, ಈ ಕ್ಲಿನಿಕ್ನ ಮುಂಭಾಗದಿಂದಲೇ ಕಸ ತುಂಬಿದ ಗಾಡಿಗಳು ಓಡಾಡ್ತಿರುವಂತಹ ದೃಶ್ಯಗಳನ್ನು ನೋಡ್ತಾ ಇದ್ದೀರಾ. ಇಡೀ ಊರಿನ ಹಸಿ ಕಸ, ನೊಣ ಕಸ ಇವೆಲ್ಲವುಗಳನ್ನು ಸಾಗಿಸುವಂತಹ ವಾಹನ ಈ ಒಂದು ಏನ್ ರೋಡ್ ಇದೆ ಇದರ ನಡುವೆ ಓಡಾಡುತ್ತೆ. ಇದು ನಮ್ಮ ಕ್ಲಿನಿಕ್ನ ಎದುರು ಭಾಗದಲ್ಲಿರುವಂತಹ ದೃಶ್ಯಗಳು. ಜೊತೆಗೆ ನಮ್ಮ ಕ್ಲಿನಿಕ್ ಪಕ್ಕದಲ್ಲೇ ಒಂದು ಶೌಚಾಲಯವನ್ನು ನೋಡ್ತಾ ಇದ್ದೀರಾ. ಆ ಶೌಚಾಲಯದ ಸುತ್ತಮುತ್ತಲಿನ ವಾತಾವರಣವನ್ನು ನೋಡಿದ್ರು ಕೂಡ ಗೊತ್ತಾಗತ್ತೆ ನಿಮಗೆ ಯಾವ ರೀತಿಯಾಗಿ ಸೊಳ್ಳೆ ನಿಲ್ ಸೊಳ್ಳೆಗಳ ಉತ್ಪತ್ತಿಯ ಕೇಂದ್ರಗಳು ಅಂತ ಹೇಳ್ಬೋದು ಇದನ್ನ. ಇಲ್ಲಿ ಇರುವಂಥದ್ದು namma clinic. ಈ ಒಂದು namma clinic ಕುಟುಂಬ ಕಲ್ಯಾಣ ಇಲಾಖೆ ಮತ್ತು ಆರೋಗ್ಯ ಇಲಾಖೆಯಿಂದ ನಡೆಸಲ್ಪಡುವಂತಹ namma clinic ವಾರ್ಡ್ ಸಂಖ್ಯೆ ನೂರ ಎಪ್ಪತ್ತೊಂಬತ್ತು. ಈ ಒಂದು ಕ್ಲಿನಿಕ್ ನಡೀತಾ ಇರುವಂಥದ್ದು ಇದೇ ಜಾಗದಲ್ಲಿ. ಇದರ ಒಳಭಾಗದಲ್ಲಿ ನೋಡ್ತಾ ಇದ್ರೆ ಯಾರು ಕೂಡ ಪೇಷಂಟ್ಗಳೇ ಇಲ್ಲದೆ ಇರುವಂಥದ್ದು. ಯಾಕಂತ ಹೇಳಿದ್ರೆ ಆ ಪಕ್ಕದಲ್ಲಿ ಇರುವಂಥದ್ದು ಒಂದು ಕಸ ನಿರ್ವಹಣೆಯ ಘಟಕ. ಈ ಕಸ ನಿರ್ವಹಣೆ ಘಟಕವನ್ನ ನೋಡಿಕೊಂಡು ಕ್ಲಿನಿಕ್ ಒಳಭಾಗಕ್ಕೆ ಹೋಗೋಣ. ಇಲ್ಲಿ ನೋಡ್ತಾ ಇದ್ರ ಇಡೀ ಊರಿನಲ್ಲಿರುವಂತಹ ಹಸಿ ಕಸ, ಒಣ ಕಸ ಎಲ್ಲವನ್ನು ಕೂಡ ಇಲ್ಲಿಂದ ತೆಗೆದುಕೊಂಡು ಬಂದು ಇಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಅಟ್ಲೀಸ್ಟ್ ಒಂದು ಕೊನೆ ಪಕ್ಷ ಬ್ಲೀಚಿಂಗ್ ಪೌಡರ್ನ ಕೂಡ ಹಾಕ್ತಾ ಇಲ್ಲ. ಇದು ಒಂದು ನಮ್ಮ ಕ್ಲಿನಿಕ್ಗೆ ಬರುವಂತಹ ರೋಗಿಗಳಲ್ಲಿ ಆತಂಕವನ್ನು ಸೃಷ್ಟಿಸ್ತಾ ಇರುವಂಥದ್ದು. ಜೊತೆಗೆ ಇಲ್ಲಿ ನೊಣಗಳು ಹಾರಾಡ್ತಾ ಇರುವಂಥದ್ದನ್ನು ನೋಡ್ತಾ ಇದ್ದೀರಾ. ಯಾವ ರೀತಿಯಾಗಿ ನೊಣಗಳು ಕೂಡ ಹಾರಾಡ್ತಾ ಇದೆ, ಕೊಳಚೆ ಇದೆ, ಇವೆಲ್ಲವುಗಳು ಕೂಡ ನಮ್ಮ ಕ್ಲಿನಿಕ್ ಪಕ್ಕದಲ್ಲಿ ಇರುವಂಥದ್ದು. ಹೆಸರಿಗೆ ಮಾತ್ರ ಇದು ಒಣತ್ಯಾಜ್ಯ ಸಂಗ್ರಹಣಾ ಘಟಕ, ಒಣ ಕಸವನ್ನು ಇಲ್ಲಿ ತೆಗೆದುಕೊಳ್ಳಲಾಗುವುದು ಅಂತ ಹೇಳಿ ಬೋರ್ಡ್ ಇದೆ. ಆದರೆ ಹಸಿ ಕಸ, ಒಣ ಕಸ ಎಲ್ಲವೂ ಕೂಡ ಇಲ್ಲಿಗೆ ಬಂದು ಬೀಳತ್ತೆ. ಹಾಗಾಗಿ ಪಕ್ಕದಲ್ಲಿರುವಂಥ ನಮ್ಮ ಕ್ಲಿನಿಕ್ಗೆ ಯಾರು ಕೂಡ ಬರ್ತಾ ಇಲ್ಲ. ಇದು ಸದ್ಯಕ್ಕೆ ಇಲ್ಲಿ ಕಾಣಿಸ್ತಿರುವಂತಹ ದೃಶ್ಯಗಳು. ನಾವು ನಮ್ಮ ಕ್ಲಿನಿಕ್ನ ಒಳಭಾಗಕ್ಕೆ ಹೋಗೋಣ. ನಮ್ಮ ಕ್ಲಿನಿಕ್ನ ಒಳಭಾಗದಲ್ಲಿ ಆ ಯಾರಿದ್ದಾರೆ ಅವರನ್ನು ಮಾತನಾಡಿಸೋಣ ಬನ್ನಿ. ನಾವು ವೈದ್ಯಾಧಿಕಾರಿ ಒಳಭಾಗದಲ್ಲಿದ್ದಾರೆ, ಅವರನ್ನು ಮಾತನಾಡಿಸೋಣ. ಇಡೀ ರಾಜ್ಯದಲ್ಲಿ ವ್ಯಾಪಕವಾಗಿ ಡೆಂಗ್ಯೂ ರೋಗ ಹರಡ್ತಾ ಇದೆ. ಈ ರೋಗ ಹರಡುವಂತ ಸಂದರ್ಭದಲ್ಲಿ ಇಲ್ಲಿ ನಾವು ನೋಡ್ತಾ ಇದ್ದೀವಿ ನೊಣಗಳು, ಸೊಳ್ಳೆಗಳು ಎಲ್ಲ ಹಾರಾಡ್ತಾ ಇದೆ. ಅದರ ಎದುರು ಭಾಗದಲ್ಲಿ ಈಗ ನಮ್ಮ ನಮ್ಮ clinic ಎದುರು ಭಾಗದಲ್ಲಿ ಸಾಕಷ್ಟು ಕಸದ ಗಾಡಿಗಳು ಕೂಡ ಓಡಾಡ್ತಿರೋದನ್ನ ನಾವು ಗಮನಿಸಿದ್ವಿ. ಹೀಗಿರುವಾಗ ಹೇಗೆ ಅಂತ ರೋಗಿಗಳು ಬಂದವರಿಗೆ ಅವರಿಗೆ ರೋಗ ಹರಡುವಂತ ಭೀತಿ ಇದೆಯಾ ಅಂತ ಇಲ್ಲಿ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಹೌದು, ನೀವು ಹೇಳಿದೆಲ್ಲ ಕರೆಕ್ಟೇ. ಅದಕ್ಕೆ ನಾವು ಏನೇನು ಮಾಡಬೇಕು ಅದನ್ನು ಪ್ರಯತ್ನ ಮಾಡ್ತಿದ್ದೀವಿ. ನಾವು ಎಮ್ ಒ ಹೆಚ್ ನಮ್ಮ ನಮ್ಮ ಅಧಿಕಾರಿ ಮತ್ತು ಇವರಿಗೆಲ್ಲ ಹೇಳಿದ್ದೀವಿ, ನಮ್ಮ ಮೇಲಧಿಕಾರಿಗಳಿಗೆ ಹೇಳಿದ್ದೀವಿ, ಎಮ್ ಒಗೆಲ್ಲ. ಸೊ ಅವರು ಮಾಡ್ತಿದ್ದಾರೆ, ಅವ್ರ ಕಡೆಯಿಂದ ಏನಾಗುತ್ತೆ ಅದನ್ನು ಮಾಡ್ತಿದ್ದಾರೆ. So we are also waiting for them to do something so that ನಾವು ಪೇಷಂಟ್ಸ್ ಬಂದಾಗ ಟ್ರೀಟ್ ಮಾಡ್ಬೋದು.
ಸದ್ಯಕ್ಕೆ ವೈದ್ಯಾಧಿಕಾರಿಗಳು ಕೂಡ ಹೇಳ್ತಿರುವಂಥದ್ದು ಅದೇ, ಇಲ್ಲಿ ಪಕ್ಕದಲ್ಲಿರುವಂಥದ್ದು ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಆ ವ್ಯವಸ್ಥೆ ಯಾವಾಗ ಮಾಡ್ತೀವಿ ಅನ್ನುವಂಥದ್ದು ಇನ್ನೂ ಕೂಡ ಸ್ಪಷ್ಟವಾಗಿ ಹೇಳಿಲ್ಲ. ಯಾವಾಗ ಇದು ಸರಿಯಾಗತ್ತೆ ಅಥವಾ ಇನ್ನೊಂದಿಷ್ಟು ಜನ ಈ ಡೆಂಗ್ಯೂ ರೋಗವನ್ನ ನಮ್ಮ ಕ್ಲಿನಿಕ್ಗೆ ಬಂದೇ ಹರಡಿಸ್ಕೊಳ್ಬೇಕಾ, ಅಲ್ಲಿವರೆಗೆ ಅಧಿಕಾರಿಗಳು ನಿದ್ದೆ ಮಾಡ್ತಾ ಇರ್ತಾರ ಅನ್ನುವಂಥದ್ದನ್ನು ನಾವು ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ರುದ್ರೇಶ್ ಜೊತೆ ಸ್ವಸ್ತಿಕ ನೇಡಿ, Asianet Suvarna News, Bengaluru.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.